ನಮಸ್ಕಾರ, Kirana Saraswathi YouTube ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಕಳೆದ ವಿಡಿಯೋದಲ್ಲಿ ನಾವು ಹನುಮಂತ ಲಂಕೆಯನ್ನು ಸುಡಲು ಕಾರಣವೇನು ಎಂಬುದರ ಬಗ್ಗೆ ನೋಡಿದ್ದೆವು. ಅದರಲ್ಲಿ ಲಂಕೆಯನ್ನು ತನ್ನ ಬಾಲದಿಂದ ಸುಟ್ಟು ಹಾಕಿದ್ದು ಹನುಮಂತ, ಆದರೆ ಲಂಕಾ ದಹನಕ್ಕೆ ಶಾಪ ನೀಡಿದ್ದು ಪಾರ್ವತಿ. ಅದರ ಬಗ್ಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದೆವು. ಇವತ್ತಿನ ವಿಡಿಯೋದಲ್ಲಿ ನಾವು ಲಂಕಾ ದಹನದ ಬಳಿಕ ಹನುಮಂತನು ಬಾಲದ ಬೆಂಕಿಯನ್ನು ಎಲ್ಲಿ ಆರಿಸಿಕೊಂಡಿದ್ದ ಎಂಬುದರ ಬಗ್ಗೆ ನೋಡುವ. ಲಂಕಾ ದಹನದ ಸಮಯದಲ್ಲಿ ಆಂಜನೇಯ ಸ್ವಾಮಿಯ ಬಾಲಕ್ಕೆ ಬೆಂಕಿಯನ್ನು ಹಚ್ಚಲಾಗುತ್ತದೆ ಅಂತ ನಮಗೆ ಗೊತ್ತು. ಈ ಬೆಂಕಿಯಿಂದಲೇ ಅವನು ಸಂಪೂರ್ಣ ಲಂಕಾವನ್ನೇ ಸುಟ್ಟು ಹಾಕುತ್ತಾನೆ. ಇದರ ಬಳಿಕ ಆಂಜನೇಯ ಸ್ವಾಮಿ ತನ್ನ ಬಾಲಕ್ಕೆ ಅಂಟಿದ್ದ ಬೆಂಕಿಯನ್ನು ಯಾವ ಸ್ಥಳದಲ್ಲಿ ನಂದಿಸಿಕೊಂಡನು ಗೊತ್ತಾ? ಬೆಂಕಿಯ ಉರಿಯಿಂದ ಆತನಿಗೆ ಮುಕ್ತಿ ನೀಡಿದ ಸ್ಥಳದ ಬಗ್ಗೆ ನಾವಿವತ್ತು ನೋಡೋಣ. ಈ ವಿಡಿಯೋದಲ್ಲಿ ನಾವು ಪ್ರಮುಖವಾಗಿ ಈ ಮಾಹಿತಿಗಳನ್ನು ನೋಡ್ತೇವೆ. ಹನುಮಂತನ ಬಾಲದ ಬೆಂಕಿಯನ್ನು ಆರಿಸಿದ ಸ್ಥಳದ ಬಗ್ಗೆ, ಲಂಕಾದಹನದ ಬೆಂಕಿ ಮತ್ತು ಹನುಮಂತನ ಬಾಲದ ಕಥೆಯ ಬಗ್ಗೆ ನಾವು ನೋಡೋಣ. ಶುದ್ಧ ಮನಸ್ಸಿನಿಂದ ನಾವು ಆಂಜನೇಯ ಸ್ವಾಮಿಯನ್ನು ಪೂಜಿಸುವುದರಿಂದ ಅವನು ಭಕ್ತರ ಎಲ್ಲ ಸಂಕಷ್ಟಗಳನ್ನು ದೂರಾಗಿಸುತ್ತಾನೆ. ಒಮ್ಮೆ ಹನುಮಂತನು ಭಗವಾನ್ ರಾಮನ ಸಮಸ್ಯೆಯನ್ನು ಬಗೆಹರಿಸಲು ಹೋದಾಗ ಲಂಕಾದಹನದ ಸಮಯದಲ್ಲಿ ಹನುಮಂತನ ಬಾಲಕ್ಕೆ ಬೆಂಕಿಯನ್ನು ಹಚ್ಚಲಾಗುತ್ತದೆ. ಹನುಮಂತ ಇದಕ್ಕೆ ಹೆದರದೆ ಆ ಬಾಲದಲ್ಲಿದ್ದ ಬೆಂಕಿಯಿಂದಲೇ ಸಂಪೂರ್ಣ ಲಂಕಾವನ್ನು ಸುಟ್ಟು ಭಸ್ಮ ಮಾಡುತ್ತಾನೆ. ಇದರ ಬಳಿಕ ಹನುಮಂತನಿಗೆ ತನ್ನ ಬಾಲಕ್ಕೆ ಅಂಟಿದ ಬೆಂಕಿಯನ್ನು ಹೇಗೆ ನಂದಿಸಬೇಕೆಂಬುದು, ಆ ನೋವಿನಿಂದ ಪರಿಹಾರವನ್ನು ಹೇಗೆ ಪಡೆದುಕೊಳ್ಳಬಹುದು ಎಂಬುದು ತಿಳಿಯದೇ ಇದ್ದಾಗ ರಾಮನ ಬಳಿ ಸಹಾಯವನ್ನು ಕೇಳುತ್ತಾನೆ. ಆ ಸಂದರ್ಭದಲ್ಲಿ ರಾಮನು ತನ್ನ ಬಾಣದಿಂದ ನೀರಿನ ಹರಿವನ್ನು ಸೃಷ್ಟಿಸಿ ಹನುಮಂತನ ನೋವಿಗೆ ಪರಿಹಾರವನ್ನು ನೀಡಿದನು. ಪ್ರಸ್ತುತ ಈ ಸ್ಥಳ ಎಲ್ಲಿದೆ ಗೊತ್ತಾ? ಹನುಮಂತನ ಬಾಲಕ್ಕೆ ಅಂಟಿದ ಬೆಂಕಿಯನ್ನು ನಂದಿಸಿದ ಸ್ಥಳ. ಹನುಮಂತನ ಬಾಲದ ಬೆಂಕಿಯನ್ನು ಆರಿಸಿದ್ದ ಸ್ಥಳ. ಲಂಕೆಯನ್ನು ಸುಟ್ಟ ನಂತರ ಹನುಮಂತನು ತನ್ನ ಬಾಲದಲ್ಲಿದ್ದ ಬೆಂಕಿಯನ್ನು ನಂದಿಸಿದ ಸ್ಥಳವೇ ಈ ಚಿತ್ರಕೂಟದಲ್ಲಿರುವ ಹನುಮಾನ್ ಧಾರ. ಇದನ್ನು ಭಗವಾನ್ ರಾಮನ ಪವಿತ್ರ ಸ್ಥಳ ಎಂದು ಕರೆಯಲಾಗುತ್ತದೆ. ಇದು ರಾಮಘಾಟ್ನಿಂದ ಸುಮಾರು 6 ಕಿಲೋಮೀಟರ್ ದೂರದಲ್ಲಿದೆ. ಈ ಪವಿತ್ರ ಸ್ಥಳದಲ್ಲಿ ಅನೇಕ ಪ್ರಮುಖ ಯಾತ್ರಾ ಸ್ಥಳಗಳಿವೆ. ಇವುಗಳಲ್ಲಿ ಸೀತಾಕುಂಡ, ಗುಪ್ತ ಗೋದಾವರಿ, ಅನಸೂಯ ಆಶ್ರಮ, ಭರತಕೂಪ ಮೊದಲಾದವು ಪ್ರಮುಖವಾಗಿದೆ. ಈ ಸ್ಥಳದಲ್ಲಿ ಪರ್ವತದ ತುದಿಯಲ್ಲಿ ಹನುಮಂತನ ದೊಡ್ಡ ದೇವಾಲಯವಿದೆ. ಅದ್ಭುತವಾದ ಪವಿತ್ರ ಮತ್ತು ತಣ್ಣನೆಯ ನೀರಿನ ಹರಿವು ಪರ್ವತದಿಂದ ಇಳಿದು ಬಂದು ಹನುಮಂತನ ವಿಗ್ರಹದ ಬಾಲವನ್ನು ತೊಳೆಯುತ್ತದೆ.
ರೋಗಗಳಿಂದ ಪರಿಹಾರ. ಪ್ರತಿನಿತ್ಯ ಸಾವಿರಾರು ಜನ ಆಂಜನೇಯ ಸ್ವಾಮಿ ಭಕ್ತರು ಈ ಸ್ಥಳಕ್ಕೆ ದರ್ಶನಕ್ಕೆಂದು ಬರುತ್ತಾರೆ. ಇಲ್ಲಿನ ಇನ್ನೊಂದು ವಿಶೇಷತೆ ಏನೆಂದರೆ, ಇಲ್ಲಿ ಧುಮ್ಮಿಕ್ಕುವ ನೀರಿನ ಹರಿವನ್ನು ನೋಡುವುದಕ್ಕಾಗಿಯೂ ಹೆಚ್ಚಿನ ಜನರು ಈ ಸ್ಥಳಕ್ಕೆ ಬರುತ್ತಾರೆ. ಇಲ್ಲಿನ ನೀರು ಅತ್ಯಂತ ದೈವಿಕ ಮತ್ತು ಅದ್ಭುತವಾಗಿದೆ ಎಂದು ಹೇಳಲಾಗುತ್ತದೆ. ಈ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ಜನರ ಹೊಟ್ಟೆಗೆ ಸಂಬಂಧಿಸಿದ ಕಾಯಿಲೆಗಳು ವಾಸಿಯಾಗುತ್ತದೆ. ದೇಶ ವಿದೇಶಗಳಿಂದ ಇಲ್ಲಿಗೆ ಬರುವ ಭಕ್ತರು ಈ ಪವಿತ್ರ ನೀರನ್ನು ತಮ್ಮೊಂದಿಗೆ ತೆಗೆದುಕೊಂಡು ಹೋಗುತ್ತಾರೆ. ಈ ನೀರಿನ ಹರಿವು ಇಂದಿಗೂ ನಿಗೂಢವಾಗಿದೆ. ದಂತಕಥೆಯ ಪ್ರಕಾರ ಈ ಜಲಧಾರೆಯನ್ನು ಶ್ರೀರಾಮನು ರಚಿಸಿದನು ಎಂದು ಹೇಳಲಾಗುತ್ತದೆ. ವಿಶೇಷವೆಂದರೆ ಇಲ್ಲಿರುವ ಹನುಮಂತನ ವಿಗ್ರಹದ ಮೇಲೆ ನಿರಂತರವಾಗಿ ಬೀಳುವ ನೀರಿನ ಮೂಲ ಮತ್ತು ಅಂತ್ಯ ಎಲ್ಲಿದೆ ಎಂಬುದು ಇಂದಿಗೂ ಯಾರಿಗೂ ತಿಳಿದಿಲ್ಲ. ಇಲ್ಲಿನ ನೀರನ್ನು ಅಮೃತದಂತೆ ಪರಿಗಣಿಸಲಾಗುತ್ತದೆ ಮತ್ತು ಎಂದಿಗೂ ಈ ನೀರು ಒಣಗಿ ಹೋಗುವುದಿಲ್ಲ. ಸೀತೆಯ ಅಡುಗೆ ಸಾಮಗ್ರಿಗಳು. ಈ ಸ್ಥಳದಲ್ಲಿ ನೀವು ಸೀತಾದೇವಿಯು ಅಡುಗೆ ಮಾಡುತ್ತಿದ್ದ ವಸ್ತುಗಳನ್ನು ನೋಡಬಹುದಾಗಿದೆ. ಪುರಾಣಗಳ ಪ್ರಕಾರ ಸೀತಾದೇವಿಯು ಇಲ್ಲಿ ಬ್ರಾಹ್ಮಣರಿಗೆ ಊಟ ಬಡಿಸುತ್ತಿದ್ದಳು. ಇಲ್ಲಿ ನೀವು ಸೀತಾದೇವಿಯು ಅಡುಗೆಗೆ ಬಳಸುತ್ತಿದ್ದ ಒಂದಿಷ್ಟು ವಸ್ತುಗಳನ್ನು ಕೂಡ ನೋಡಬಹುದಾಗಿದೆ. ಇದರೊಂದಿಗೆ ಇತರ ದೇವಾಲಯಗಳು ಕೂಡ ಇಲ್ಲಿವೆ. ಅಲ್ಲಿಂದ ದೂರದವರೆಗೆ ಸುಂದರವಾದ ನೋಟಗಳನ್ನು ಕಾಣಬಹುದು. ಲಂಕಾ ದಹನದ ನಂತರ ರಾಮನು ಆಂಜನೇಯ ಸ್ವಾಮಿಯ ಬಾಲದ ಬೆಂಕಿಯನ್ನು ಆರಿಸಲು ಮತ್ತು ಉರಿಯನ್ನು ನಿವಾರಿಸಲು ಇಲ್ಲಿನ ನೀರಿನ ಹರಿವನ್ನು ಸೃಷ್ಟಿಸಿದನು ಎಂದು ಹೇಳಲಾಗುತ್ತದೆ. ಇಲ್ಲಿ ಜನರು ಆಗಮಿಸುವುದರಿಂದ ಆರೋಗ್ಯ ಸಮಸ್ಯೆಗಳು ದೂರವಾಗುವುದು. ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಅಂತ ಭಾವಿಸ್ತೇನೆ. ಈ ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋಗೊಂದು ಲೈಕ್ ನೀಡಿ, ಕಮೆಂಟ್ ಮಾಡಿ ಮತ್ತು ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. ನಮ್ಮ ಚಾನಲ್ ನೀವು ಮೊದಲ ಬಾರಿಗೆ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಇಲ್ಲಿಯವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಶುಭ ದಿನ.